ಎಂಎಲ್ಸಿ ಸಿ ಡಾಕ್ಟರ್ ತಿಮ್ಮಯ್ಯವರ ಬಗ್ಗೆ ಭಾವಚಿತ್ರಕ್ಕೆ ಅಗೌರವ ತೋರಿದ ಕಿಡಿಗೇಡುಗಳಿಗೆ ಖಂಡಿಸಿ ಒಂದು ಪತ್ರಿಕಾಗೋಷ್ಠಿ ಡಾಕ್ಟರ್ ಅವರ ಬಗ್ಗೆ ಅವಾಯಿಹೇಳನ ಕಾರ್ಯಕ್ರಮದ ನಾನು ಒಬ್ಬ ಅಭಿಜಾಂಬರ ಸಮುದಾಯ ಸಂಘಟನೆ ಸತತ ಮೂವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ ಬಹುಶಃ ನಿಮಗೆಲ್ಲ ಗೊತ್ತು ಮೈಸೂರು ನಗರದಲ್ಲಿ ಅಂದು ಡಿಎಚ್ ನಮ್ಮ ಸಮುದಾಯ ಬಹಳ ವಿನಾಯಿಸ್ತಿತ್ತು ಆಗ ಹಲವಾರು ಯೂನಿವರ್ಸಿಟಿ ಪ್ರೊಫೆಸರ್ ವಿಶೇಷವಾಗಿ ಪ್ರೊಫೆಸರ್ ಭೂತೇನವರು ಪ್ರೊಫೆಸರ್ ಅನಂತರಾಮಯ್ಯವರು ದಾಸ್ ಪ್ರಕಾಶ್ ಅವರು ಡಾಕ್ಟರ್ ಪೊಟ್ಟಸಿದ್ದಯ್ಯನವರು ಮಹಾದೇವರು ಇಂಥವ್ರನ್ನೆಲ್ಲ ಒಂದು ಸಂದರ್ಭ ಆದಿತ್ಯಾಂಬವ ನೌಕರ ಸಾಹಿತ್ಯ ಶಕ್ತಿ ನಿವಾಸ ತನ್ಮೂಲಕ ಎಲ್ಲರೂ ನಿರ್ವಹಣೆ ಕಿಳಿಯಾಗಬೇಕು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅವರು ನಮ್ಮ ಮುಂದೆ ತರದೇಟ್ಕೊಂಡು ಪರಿಸ್ಥಿತಿ ಮಾಡಬೇಕು ಆದ್ಯೂ ಆದಿಜ್ಯಾಂಬವ ಆರಂಭ ಮಾಡಬೇಕು ಸತತ ಮೂವತ್ತು ವರ್ಷಗಳಿಂದ ಮೈಸೂರಿನಲ್ಲಿ ಸರ್ವಿಸ್ ಮಾಡ್ತಾ ಅವರು ಬೆಂಗಳೂರಲ್ಲಿದ್ದರೂ ಕೂಡ ಶನಿವಾರ ಭಾನುವಾರ ಈ ಮುಕ್ಕು ಸೇರಿಸಿ ಅವೇರ್ನೆಸ್ ತಂದಾಗ ಒಂದು ಅಷ್ಟೇ ಅಲ್ಲಿ ಈ ಮಾದರಿಕ ಮೀಸಲಾತಿ ಚಳವಳಿ ಏನಿದೆ ಇದರ ಬೇರು ಮೈಸೂರು ಕಾರಣ ಇಷ್ಟೇ ದಕ್ಷಿಣ ಭಾರತದಲ್ಲಿ ತಮಿಳುನಾಡು ಆಂಧ್ರ ಏನಿದೆ ವಿಶಾಖಪಟ್ಟಣದವರೆಗೂ ಕೂಡ ನಮ್ಮವರು ಏನಿದ್ದಾರೆ ಚಮಾರ್ಸ್ ಅಂತ ಏನಿದ್ದಾರೆ ಅದನ್ನು ಹಿಂದೆ ಯಮರಾಜ್ ಚೇನ್ ಅವರು ಆಲ್ ಇಂಡಿಯಾ ಚಮ್ಮಾರ್ ಅಸೋಸಿಯೇಷನ್ ಅಂತೇಳಿ ಮಾಡಿದರು ತದನಂತರ ಆದಿಜಾಂಬವರು ಅಥವಾ ಚಕ್ಲಿ ಅನ್ ಅಂತೇಳಿ ಅರುಂಧತಿಯವ್ರನ್ನೆಲ್ಲ ಒಟ್ಟು ಸೇರಿಸಿ ಮೈಸೂರು ನಗರದಲ್ಲಿ ಡಿ ಮಂಜುನಾಥ್ ಅಂತೇಳಿ ಅಂದು ಮಾಜಿ ಸಚಿವರು ಏನಿದ್ದರು ಅವ್ರ ಮುಖೇನ ಮೈಸೂರಿನಲ್ಲಿ ಒಂದು ಸಭೆಯನ್ನು ಮಾಡಿ ಒಳಗಾಗ ಡಾಕ್ಟರ್ ಡಿ ಪಿ ಮೈನವರು ಅಧಿಕಾರಿಯಾಗಿ ಪ್ರೊಫೆಸರ್ ಭೂತೈನವರು ಪ್ರೊಫೆಸರ್ ಏನು ಅನಂತರಾಮಯ್ಯನವರು ಡಾಕ್ಟರ್ ಪುಟ್ಟಸಿ ತೈಲವ್ರ ಮೇಲೆ ಮಾಡೋದು ತಮಗೆಲ್ಲ ಗೊತ್ತಿದೆ ಅಲ್ಲಿಂದಲೂ ಸತತವಾಗಿ ತನ್ಮೂಲಕ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅದೇನು ಸಂಘಟನೆ ಇತ್ತು ಈ ಹೋರಾಟದ ಫಲವಾಗಿ ತೊಂಬತ್ನಾಲ್ಕರಲ್ಲಿ ಎಸ್ ಎಂ ಕೃಷ್ಣವರವರು ನಮ್ಮದು ಒಂದು ಆಯೋಗರ ರಚನೆ ಮಾಡಿ ಸದಾ ನ್ಯಾಯಮೂರ್ತಿ ಸದಾಶಿವ ಆಯೋಗ ರಚನೆ ಮಾಡೋದು ಅದೆಲ್ಲ ತಿಳಿದಿರೋಂಥ ವಿಚಾರ ಅದು ಸುಮಾರು ಆರು ವರ್ಷಗಳ ಕಾಲ ಅಧ್ಯಯನ ಒಂದು ರಿಪೋರ್ಟ್ ಕೊಟ್ಟು ಇದನ್ನು ಮುಂದೆ ಅಂತ ಬಂದ ಸರ್ಕಾರಗಳು ಹಿಂಗೆ ತಳ್ಕೊಂಡು ತಳ್ಕೊಂಡು ಬಂದಂಥದ್ದು ಕಳೆದ ವರ್ಷ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಂದು ಒಂದು ಸುಪ್ರೀಂ ಕೋರ್ಟಿಂದ ಒಂದು ಏಳು ಸೆವೆನ್ ಬೆಂಚ್ ಇದ್ದಂಥವ್ರನ್ನ ಏನು ಗೊತ್ತಿದ್ದ ನಮಗೆ ಒಂದು ನಮಗೆಲ್ಲ ಪುಣ್ಯ ಯೋಗ ಅದು ಕೊಡಬಹುದು ಎಂಪೆರಿಕಲ್ ಡಾಟಾ ಮೇಲೆ ಅಂತ ಬಂತು ಆ ವೇಳೆಯಲ್ಲಿ ಕೊಟ್ಟಂಥ ಸಂದರ್ಭ ಮೈಸೂರು ನಗರದಲ್ಲಿ ಹಲವಾರು ಜನ ಇದಕ್ಕೆ ಹೋರಾಟದಲ್ಲಿ ಹಿಂದೆ ನಿಮಗೆಲ್ಲ ಗೊತ್ತಿದೆ ಕೃಷ್ಣ ಅಂತೇಳಿ ಡೆಪ್ಟಿ ಮೇಯರ್ ಆಗಿದ್ದರು ಅರಗುಬಟ್ಟು ಬಣ್ಣದ ಕಾರ್ಖಾನೆ ಅಧ್ಯಕ್ಷರಾಗಿ ಅವರು ಮೂವತ್ತು ವರ್ಷದಲ್ಲಿ ಎಲ್ಲೆಲ್ಲೂ ಮೋನೋಗ್ರಾಫ್ ಮೈಸೂರು ಚಾಮರಾಜನಗರ ಎಲ್ಲೋದ್ರ ಆದಿಜಾಂಬು ಅವರಿಗೆ ಮಹಾದೇವಿ ಒಳ ಮೀಸಲಾಕಿಟ್ಟು ಅವರು ಎರಡನೇದು ಶ್ರೀರಮೇಶ್ ಅವರು ಅಂದು ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ವಿ ಎಸ್ ರಮಾದೇವಿಯವ್ರಿಗೆ ಹೋಗಿ ಒಂದು ಅರ್ಜಿಯನ್ನು ಕೊಟ್ಟು ಒಳಗೀಸಲಾಗಿ ಕೂಡ ತನ್ಮೂಲಕ್ಕೆ ಯಾವಾಗ ಆಗಸ್ಟ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಎಂಪತ್ತೇಳು ಅಂತ ಬಂದಾಗ ಇದಕ್ಕೆ ಭಾಳ ಶಕ್ತಿ ಬಂತು ಆ ದಿನ ಬಂದಾಗ ನಮ್ಮಲ್ಲಿರುವಂಥ ಇಡೀ ರಾಜ್ಯದಲ್ಲಿರುವ ವಕೀಲಗಳನ್ನೆಲ್ಲ ಸಂಘಟಿಸಿ ಅರುಣ್ ಕುಮಾರ್ ಅನ್ನೋರು ಕೂಡ ಸಂಘಟನೆ ಮಾಡಿ ಕೊಡಬಹುದು ಅಂತೇಳಿ ಹೋರಾಟ ಮಾಡ್ತಾರೆ ನಮ್ಮಲ್ಲಿ ಯಾವುದೇ ಥರ ಭೇದ ಇಲ್ಲ ಎಲ್ಲ ಅವರ ಕ್ಷೇತ್ರ ಮಾಡಿದ್ದಾರೆ ಬಟ್ ಮೊನ್ನೆ ಆಗೋಂಥೇಳಿ ಏನಿದೆ ಎಂಪರಿಕಲ್ ಡಾಟಾ ಇರೋದ್ರಲ್ಲಿ ಕೊಡ್ಬೋದಿತ್ತು ಅಂತ ಅವರು ವಾದ ಹಾಗೆ ಮುಖ್ಯಮಂತ್ರಿಗಳದ್ದೇನು ಅಂದರೆ ಇಲ್ಲ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಎಸ್ ಯಾರು ಡಾಕ್ಟರ್ ಎಸ್ ಸಿ ಮಾದೇವ್ ಎಚ್ ಸಿ ಮಾದೇವಬ್ಬಿಟ್ಟು ಸಮಾಜ ಕಲ್ಯಾಣ ಸಿಕ್ಕ ನೂರು ಕೋಟಿ ಎಲ್ಲ ಬಿಟ್ಟರು ಇವತ್ತು ಇವತ್ತು ತಿಮ್ಮಯ್ಯನವರು ಏನ್ಮಾಡೋರು ಏಕಾಏಕಿ ನಮ್ಮ ಮುಖ್ಯಮಂತ್ರಿಗಳನ್ನಾಗಿ ನಮ್ಮ ಜನಾಂಗದ ಮಂತ್ರಿಗಳಾಗಿ ಮಾದೇವ ಎಲ್ಲರೂ ಕೂಡ ಭೇದವನ್ನು ಉಂಟು ಮಾಡ್ತಾ ಇದ್ದಾರಲ್ಲ ಅಂತೇಳಿ ನೊಂದು ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿಬಿಟ್ರು ಆ ಮಾಡಿದ ತಕ್ಷಣ ಇವರು ಅವ್ರಿಗೆ ಏನಿದೆ ಎಲ್ಲ ಪೂರ್ತಿ ಮೂರ್ತಿಯಿಂದ ನೋಡ್ತಾ ಇದ್ದೀನಿ ವಾಟ್ಸಪ್ಲ್ಲಿ ನೋಡಿದ್ರೆ ಈ ರೀತಿ ಉಂಟಾ ಅವ್ರಿಗೆ ಅವಹೇಳನಾಗಿ ಇವರು ಕೊಡುಗೆ ಏನು ಅಂತೆಲ್ಲ ಮಾಡಿದ್ದಾರೆ ಬಹುಶಃ ನಾನಾದ್ರು ಹೇಳ್ತಿರೋ ರಿಟೈರ್ಡ್ ಆದ ತಕ್ಷಣ ನಾನು ಅವ್ರು ಏನು ಮಾಡಿದ್ರು ಶಿಕ್ಷಣ ಸಂಸ್ಥೆ ಡಿ ಎಡ್ ಅಂತೇಳಿ ದಾಸ್ತಿ ಶಿಕ್ಷಣ ಸಂಸ್ಥೆ ತೆಗೆದ್ರು ತಂದೆ ಹೆಸರಿನಲ್ಲಿ ದಾಸಪ್ಪ ತಿಮ್ಮಯ್ಯ ಅಂತೇಳಿ ಡಿ ಎಡ್ ಶಿಕ್ಷಣ ತೆಗೆದ್ರು ಪ್ಯಾರಾಮೆಡಿಕಲ್ ಕೋರ್ಸ್ ಅಂತೇಳಿ ಡಿಪ್ಲೊಮಾ ಇನ್ ಪ್ಯಾರಾಮೆಡಿಕಲ್ ಕೋರ್ಸ್ ತೆಗೆದು ಬಡ ಮಕ್ಕಳು ಕೊಟ್ಟರು ಅಷ್ಟೇ ಅಲ್ಲ ಏನಿದೆ ಬಡ್ತಿ ವಗರಗಳೆಲ್ಲ ನಡೆಯುವಂಥ ಸಂದರ್ಭದಲ್ಲಿ ಇವರೇ ಹೋರಾಟ ಮಾಡಿ ಕೆಲಸಗಳೆಲ್ಲ ಕೊಡೋ ಜೊತೆಗೆ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಇಪ್ಪತ್ತೈದು ಜನ ಇವತ್ತಿಗೆ ಎಸ್ಟೆಡ್ ಆಫೀಸರ್ ಸಿಗ್ತಾರೆ ಇದು ಕೀರ್ತಿ ಡಾಕ್ಟರ್ ತಿಮ್ಮಯ್ಯನವರು ಸಲ್ಲಬೇಕು ಅದು ಯಾಕೆ ಇಷ್ಟೆಲ್ಲ ಮಾಡ್ಕೊ ಬಂದಿರೋರಿಗೆ ಮತ್ತೆ ನೀವು ಅಂತ ಅಂತೇಳಿ ಅವಹೇಳನ ಕಾರ್ಯ ಮಾಡ್ತಾ ಇರೋದು ಭಾಳ ನೊಂದು ನಾವು ಇಷ್ಟ ಆಯಿತು ಇನ್ನು ನಮ್ಮ ಜನ ನಿಮಗೆಲ್ಲ ಗೊತ್ತು ಆದಿಜಾಮು ಅಂದರೆ ಶಿವಶರಣ ಹಳೈನವರು ಮನೆ ಮಹೇಶ್ವರು ಮಂಟೇಶ್ವರಮಿ ಬಗ್ಗೆ ಅಪಾರ ಇವರು ತಂದೆ ತಾಯಿಗಳು ಡಾಕ್ಟರ್ ತಿಮ್ಮಯ್ಯನವ್ರದ್ದು ಮುದ್ರೆಯಾಗಿದೆ ಅವ್ರ ದಾಸೆಯ ಸಂಸ್ಕೃತಿ ದಾಸೈನವರು ಅಂತೀವಲ್ಲ ಹಂಗೆ ಆದರೂ ಕೂಡ ಇವರು ತಂದೆ ತಾಯಿಗಳು ದೀಕ್ಷೆ ಪಡೆದಿದ್ದಾರೆ ನಮ್ಮ ಮೈಸೂರು ಚಾಮರಾಜನಗರದಲ್ಲಿ ಹೋದರೆ ನೀವು ಮಲೆಮಹದೇಶ್ವರು ಕುರುಬನ್ಕಟ್ಟೆ ಲಿಂಗಯ್ಯ ಚೆನ್ನೈ ಸ್ವಾಮಿ ನೋಡ್ತೀವಿ ಈ ಕಡೆ ಪಿರಿಯಪಟ್ಟಣ ಹುಣಸೂರು ಕೊಡಗು ಬಾಕ್ ಹೋದರೆ ಅಲ್ಲಿ ಕಗ್ಗುಂಡಿ ಮಠ ಇದೆ ಆ ಕಗ್ಗುಂಡಿ ಮಠಕ್ಕೆ ಇವರು ಅಧ್ಯಕ್ಷರಾದರು ಅಧ್ಯಕ್ಷರ ಸ್ವಂತ ಒಂದು ಎಕರೆ ಇಪ್ಪತ್ತೊಂದು ಗುಂಟೆಯನ್ನು ಸ್ವಂತ ದುಡ್ಡಿನಲ್ಲಿ ಕೊಟ್ಟು ಖರೀದಿ ಮಾಡಿ ಸಮುದಾಯ ಭವನ ಕೊಟ್ಟಿದ್ದಾರೆ ಇಪ್ಪತ್ತೈದು ಲಕ್ಷ ರೂಪಾಯಿನ ಸ್ವಂತ ಅವರ ಹಣದಿಂದ ಇವತ್ತು ಗೋಪುರ ನಡೀತಾ ಇದೆ ಆ ಗದ್ದಿಗೆ ಮೂಲ ಗದ್ದಿಗೆ ಜೀರ್ಣೋತ್ತ ಮಾಡ್ತಾರೆ ಮತ್ತು ಆ ಕಗ್ಗುಂಡಿ ಮಠದಲ್ಲಿ ಹೋಗಿ ದಾರಿ ಇಲ್ಲ ಅಲ್ಲಿನ ಒಕ್ಕಲು ಸಮುದಾಯವನ್ನು ಸ್ಥಳೀಯ ಮುಖಂಡರನ್ನು ವಿಶ್ವಾಸ ತಗೊಂಡು ಸುಮಾರು ಮೇನ್ ಮುಖ್ಯ ರಸ್ತೆ ಪ್ರಿಯಾಪಟ್ಟಣದಿಂದ ಕಗ್ಗೋಡಿ ಮಠಕ್ಕೆ ಮೂರು ಕಿಲೋಮೀಟರ್ ಆಗುತ್ತೆ ಏಳು ಕೋಟಿ ಅರವತ್ತಿ ಆ ಕಗ್ಗುಂಡಿ ಮಠ